ಫ್ರೆಂಡ್ಸ್, ಒಂದು ನೋಟ್ ಕೊಟ್ಟಿದ್ದಕ್ಕೆ ಇಲ್ಲಿ ನೋಡಿ ಎಷ್ಟು ನೋಟ್ ಕೊಟ್ಟಿದ್ದಾರೆ. ವಾ. So hello guys, good morning, another day, another vlog. So ಇವತ್ತು ನಾನು ಏನಂದರೆ ದೇವಸ್ಥಾನ ಹೋಗ್ತಾಯಿದ್ದೆ, ಗಾಳಿ ಆಂಜನೇಯ. ವಾಯ್ಸ್ ಕೇಳಿಸ್ತಿಲ್ಲ ಅಂದರೆ ಸಾರಿ. ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ ಗಾಳಿ ಆಂಜನೇಯಗೆ, ಯಾಕಂದರೆ ತುಂಬ ದಿನ ಆಗಿತ್ತು ದೇವಸ್ಥಾನ ಹೋಗಿದೆ. ಆ್ಯಂಡ್ ಲಾಗು ಡಿಸ್ಕಂಟಿನ್ಯೂಡ್ ಆಗ್ತೈತೆ, ಯಾಕೆ ಅಂತ ಗೊತ್ತಿಲ್ಲ, ತುಂಬ ಡಿಮೋಟಿವೇಶನ್. ಸೊ ಒಳ್ಳೇದಾಗಲಿ, ಲಾಗ್ ಕಂಟಿನ್ಯೂ ಆಗಲಿ, ಇಲ್ಲ ನಂಗೆ ಮೋಟಿವೇಶನ್ ಸಿಗಲಿ ಅಂತ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ. ಇಲ್ಲೇ ನಮ್ಮ ಏರಿಯಾದಲ್ಲಿ ಗಾಳಿ ಆಂಜನೇಯಗೆ, ದೀಪಾಂಜಲಿ ನಗರದಿಂದ ಹತ್ತಿರ ಮೆಟ್ರೋ ಸ್ಟೇಷನ್ನಿಂದ. ಸೊ ದೇವಸ್ಥಾನ ಹೋಗಿ ಸ್ಯಾಟರ್ಡೇನ ಸ್ಟಾರ್ಟ್ ಮಾಡೋಣ ಆಮೇಲಿಂದ ಆಮೇಲೆ. So welcome to the vlog, full ನೋಡಿ. ಒಳ್ಳೆ ದರ್ಶನ ಆಯಿತು, ತುಂಬ ದಿನ ಆಗಿತ್ತು ದೇವಸ್ಥಾನ ಹೋಗಿ. ಸೊ ನಮ್ಮ ಬಾಸ್ ಹತ್ರ ಹೋಗಿ ಬಂದೆ, ಆಂಜನೇಯನ ಹತ್ರ. ಇವಾಗ ಒಂದೊಳ್ಳೆ ಊಟ ಮಾಡಿ ನೆಕ್ಸ್ಟ್ ಏನು ಮಾಡೋದು ಅಂತ ಯೋಚನೆ ಮಾಡೋದು. ಝೂಡಿಯೋದಲ್ಲಿ ಆಫರ್ ಇದೆ, ಸಂಜೆ ಹೋಗೋಣ ಅಂತ ಅನ್ಕೋತಾ ಇದ್ದೆ. ನೋಡೋದು ನಮ್ಮ ಮೇಡಮ್ ಏನಂತಾರೆ ಅಂತ, ಅದ್ರ ಮೇಲೆ ಡಿಪೆಂಡು. ಇವಾಗ ಸದ್ಯಕ್ಕೆ ಊಟ ಮಾಡಿ ಇಲ್ಲ ಹಾಗೆ ನಮ್ಮ ಫ್ರೆಂಡ್ ಮನೆ ಹೋಗೋಣ, ಏನು ಮಾಡ್ತಿದಾರೆ ನೋಡೋಣ ಆಮೇಲಿಂದ ಆಮೇಲೆ. ಇವರು ಫುಲ್ಲು ಮನೇನ ಕತ್ಲು ಮಾಡ್ಕೊಂಡು ಏನೋ ಮಾಡ್ತಾಯಿದ್ದಾರೆ. Friends, we have a guest today in my friend's home.
Ajay Tidole, Japan return, Japan return, Dubai return.
Mister ಏನು? ಹಾಂ ಹಾಂ,
हाँ,
ओ इसराइल के पास कौन सा था?
Kuwait return.
Kuwait. Israel को कुवैत देखा।
Kuwait return
Israel हो गए थे ना तो वार हुआ।
and also Maharashtra.
Kuwait,
Kuwait गया, कुवैत गया,
ಏಯ್ and also Maharashtra return.
Maharashtra return.
Maharashtra return.
ಹಾಂ, ಅಜಯ್
हाँ, ನಾನು ಕನ್ನಡಿಗ,
Kannada ಬರುತ್ತಾ? ನಾನು ಕನ್ನಡಿಗ.
ಕನ್ನಡ ಬರುತ್ತಾ?
ಕನ್ನಡ ಬರುತ್ತೆ.
ಊಟ ಆಯ್ತಾ?
ಊಟ ಆಯ್ತು.
ಫ್ರೆಂಡ್ಸ್ ನೋಡಿ ಹೆಂಗೆ ಎದುರಿಸಿದಾರೆ ನನ್ನ ಫ್ರೆಂಡ್ಸು. ಮನೆಗೆ ಬಂದವ್ರಿಗೆಲ್ಲ ಹಿಂಗೆ ಎದುರಿಸಿ ಕನ್ನಡ ಕಲಿಸ್ತಾರೆ ಇವರು. Final Destination ಮೂವಿ ನೋಡ್ತಾ ಇದ್ದಾರೆ ಇವರು, ಹೊಸದು. Ajay Tidole, you want to say something?
ಹಾಂ,
ಬೋಲ್ ಬೇ ಟೊಯೋಟಾ ಕಾರ್ के बारे
ಕ್ಯಾ
ಏನಾದರೂ ಹೇಳಿ ನನ್ನ ವ್ಲಾಗ್ಗೆ.
में बोल।
ಫಸ್ಟ್ ವ್ಲಾಗ್ ಅಲ್ವಾ ನಿಮ್ಮದು?
First log ನಾ?
ಹಾಂ
Thank you for
ಹಾಂ
featuring
including me in your vlog.
ಹಾಂ
I was waiting for this for long time.
ಹಾಂ, ವೇಟಿಂಗಾ?
Thank you. I was waiting.
Friends, ಇದೆಲ್ಲ ಸ್ಕ್ರಿಪ್ಟೆಡು. ಈ ಐಡಿಯಾ ಈ ಒಂದು ಇಂಥ ಟೈಮಲ್ಲಿ ಶೆಟ್ಟಿ ಮೆಸೇಜ್ ಮಾಡ್ತಾ ಇದ್ದಾನೆ, ಯಾವಾಗ ನೋಡಿದ್ರು ಡಿಸ್ಟರ್ಬ್ ಮಾಡ್ತಾನೆ ನಮಗೆ. You want to say something?
ಕಿತ್ತೋದ್ ನನ್ ಮಗ.
ಕಿತ್ತೋದ್ ನನ್ನ ಮಗ.
Hours later.
Guys, ಟಿಡೋಲೆ going ಎಲ್ಲ ಬಾಯ್ ಹೇಳಿ, ಬಾಯ್ ಬಾಯ್ ಹೇಳಿ ಟಿಡೋಲೆ.
ಬಾಯ್ ತಿಡೋಲೆ, ಬಾಯ್ ಮಾಡು. Bye bye.
ನಮ್ಮ ಮನೆ ಹೆಂಗೆ ಹೇಳೋದು, ಇದು ವ್ಲಾಗ್ ಹೆಸರು ಹೆಂಗೆ ಗೊತ್ತಾ? ನಮ್ಮ ಮನೆಗೆ ಟಿಡೋಲೆ ಬಂದಿದ್ದ.
ಹಾ.
ಹಾಂ, ಏ ನಾನು ಬರ್ತೀನಿ ಇರು ಗುರು, ಗೇಟ್ ಹಾಕಿ ಆಗ್ತಾ ಇದೀಯಾ? ಹಾಂ ಹಾಂ ಅಂತ ಗೇಟ್ ಹಾಕ್ತವನೆ, ಅವ್ನು ಶೆಕೆ ತಡೆಯೋಕ್ಕಾಗ್ತಿಲ್ಲ ಅಂತೇಳಿ.
ಮರಾಠಿ ಹುಡುಗನ ಕನ್ನಡ ಪ್ರೀತಿ ಅಂತ. ಮರಾಠಿ ಹುಡುಗನ ಕನ್ನಡ ಪ್ರೀತಿ.
ಕನ್ನಡ ಪ್ರೀತಿ, ಕನ್ನಡ ಪ್ರೀತಿ,
ಕನ್ನಡದಲ್ಲಿ ಏನಾದ್ರು ಪ್ರೀತಿಯಿಂದ ಹೇಳು.
ಕನ್ನಡ ಪ್ರೀತಿ.
ಅದೇ ಏನಾದ್ರು ಪ್ರೀತಿಯಿಂದ ಹೇಳು.
ಹಲೋ ಹಲೋ, ನಾನು ಹೋಗಿ ಬರ್ತೇನೆ.
ಏಕೆ ಕಿಸ್ಕ ಫೋನ್ ಪತ್ತ?
ಹಲೋ, ನಾನು ಹೋಗಿ ಬರ್ತೇನೆ.
ಈ ಫೋನ್ ಯಾರ್ದು ಅಂತ ಗೊತ್ತಾಯ್ತಾ?
ಯಾರ ಆಯ್ತು.
ಹಾ.
Destination destination final destination guys, ಈಗಷ್ಟೇ Final Destination ಆಗ್ತಿತ್ತು ಬಾಯ್. ಸಚ್ ಮೇ ಸಚ್ ಮೇ ಸಚ್ ಮೇ ಹೋ ಸಕ್ತಾ ಐಸಾ. ಆಯ್ತಾಳ್, ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಏ ಇವ್ನ ಗಾಡಿ ಸಖತ್ತ ಕಾಣಿಸುತ್ತಲ್ಲ ವಿಡಿಯೋದಲ್ಲಿ. ಟೀ ಕುಡಿಬೇಕು, ಆರೋಗ್ಯಕ್ಕೆ ಒಳ್ಳೆಯದು. ಮಾಮೂಲಿ ಟೀ ಕುಡಿಯಕ್ಕೆ ಬಂದಿದ್ದೀವಿ ಗಾಯ್ಸ್.
ಕಾರ್ಡ್ ಡಾಲರ್ rich kid.
ಅವ್ನ್ ದುಡ್ಡು ಕೇಳಿದ್ರೆ ಡಾಲರಲ್ಲಿ ಡೀಲ್ ಮಾಡ್ತಾ ಇದ್ದಾನೆ guys. It's a real dollar. ನೋಡಿ, $100 ಟಿಡೋಲೆ ಅವ್ನ್ ದುಡ್ಡು ಕೇಳಿದ್ರೆ $100 ಕೊಡಕ್ ಹೋಗಿದ್ದ. ಟಿಡೋಲೆ ಎಂತ ರಿಚ್ಚು.
ಹಾ, it's real money, enjoy ಮಾಡಿ.
ಆಮೇಲೆ ನಾವ್ ಹೇಳಿದ್ 30 ರೂಪಾಯಿ ಕೊಡು.
ಅವನ್ಗೆ ಎಕ್ಸ್ಚೇಂಜ್ ರೇಟ್ ಗೊತ್ತಿರ್ಲಿಲ್ಲ. ನಾನು ಹೇಳ್ದೆ ಇದನ್ನ ಕೊಟ್ರೆ 8,000 ಬರುತ್ತೆ ಅಂತ. ಇವಾಗ ಇದನ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ತಾನಂತೆ. ಬಾಯ್ ಲೇಲೆ ಬಾಯ್, ಹಾಫ್ ಟೀ ಬಾಯ್ ಲೋ हाफ टी का भाई इसका कीमत नहीं पता है।
ಬೇಡ ನಮ್ಗೆ, ಬೇಡ ಬೇಡ ಬೇಡ, ನಮ್ಗೆ ಗೊತ್ತ ಹೆಂಗೆ ಏನ್ ಮಾಡ್ಬೇಕು ನಾನು.
ये कितना हो जाएगा पता है? कितना हो जाएगा बोलो?
मालूम है <laughs> कितना होता है तो उससे क्या करता, चेंज ही नहीं करते थे कोई।
ऊपर ही है ना,
ऊपर ही है ना, ऊपर
उधर
ऊपर ही है ना ऑफिस, उधर चेंज करते हैं।
वाला ये करके देगा।
नहीं करता ऊपर वाला।
8000 आता है उसमें, लेके जाओ।
हाँ भैया ये 100 है यूएस का, इधर कितना हो जाएगा बोलो?
100 है, 1000 है
हाँ अंदाज, हाँ अंदाज बोलो।
होता है, 5000 नहीं 8।
8000। ಗೈಸ್, ಫಿಲಮ್ ರೇಂಜಿಗೆ ಡಾಲರ್ನ ಎಕ್ಸ್ಚೇಂಜ್ ಮಾಡ್ಕೊಳಕ್ಕೆ ಹೋಗ್ತಾ ಇದೀವಿ ಇಲ್ಲಿ.
Dollar kid.
ಹೆಂಗೆ ಹೆಂಗೋ ಡಾಲರ್ ಕಿಡ್ ಇದೆ ನಮ್ಮ ಹತ್ರ.
ಹಾ,
ತಿಂಗಳಿಗೆ ಒಂದ್ಸಲ ಫಾರಿನ್ ಟ್ರಿಪ್ ಹೋಗಿ ಬರ್ತಾನೆ.
ದುಡ್ಡು ತರ್ತಾನೆ.
ಈಗಷ್ಟೇ ಮೊನ್ನೆ ಜಪಾನ್ಗೆ ಹೋಗಿ ಬಂದಿದ್ದಾನೆ. US dollar ತೊಗೊಂಬಂದೇನೆ ಜಪಾನ್ಗೆ ಹೋಗಿ.
ಯಾರಿಗಾದ್ರು ಡಾಲರ್ಸ್ ಬೇಕಾದ್ರೆ ಕಮೆಂಟ್ ಮಾಡಿ.
ये है ना.
ಎಕ್ಸ್ಚೇಂಜ್ ಆಫೀಸು ನಮ್ಮ ಚಂದ್ರ ಲೇಔಟಲ್ಲೇ ಇದೆ. ಈ ಅತ್ತಿಗುಪ್ಪೆ ಸ್ಟೇಷನ್ ಇದೆಯಲ್ಲ, ಅಲ್ಲಿಂದ ಹಿಂಗೆ ನಡ್ಕೊಂಬಂದ್ರೆ ಸಿಗುತ್ತೆ. ಇವಾಗ ನಾವು ಡಾಲರ್ನ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋಣ. ಆಮೇಲಿಂದ ಆಮೇಲೆ ಎಷ್ಟಂತ ಇವಾಗ 88?
86 86 86.5.
USA 84 85. ನೋಡಿ ಫ್ರೆಂಡ್ಸ್, ಒಂದು ನೋಟ್ ಕೊಟ್ಟಿದ್ದಕ್ಕೆ ಇಲ್ಲಿ ನೋಡಿ ಎಷ್ಟು ನೋಟ್ ಕೊಟ್ಟಿದ್ದಾರೆ. ವಾವ್. ಕುಡಿಲ್ಲ ಭಾಯ್, ಪಾರ್ಟಿ ಕಹಾ? हाँ आहा नहीं, पार्टी कहाँ?
Enjoy, 10 रुपए.
Bye bye.
Bye bye
Bye
bye, nice meeting you.
bye bye, nice meeting you, bye bye bye.
Highlight wait ಇಡೋಲೇತು.
Slow motion लगा दूंगा.
Few moments later.
ಫ್ರೆಂಡ್ಸ್, ನಾವು ಇಲ್ಲಿ ವಾಚ್ ತೊಗೊಳಕ್ಕೆ ಬಂದಿದ್ವಿ ಅಂಕಲ್ಗೆ, ಶೆಟ್ಟಿಯವರಪ್ಪಂಗೆ. ಇಲ್ಲಿ ಯಾರೋ ಒಬ್ಬ ಸೇಲ್ಸ್ ಗೈ ಸೇಮ್ ನನ್ನ ಫ್ರೆಂಡ್ ಥರ ನನ್ನ ಫ್ರೆಂಡ್ ಸೇರಿ ತೋರಿಸ್ತೀನಿ.
ಇಲ್ಲೊಬ್ಬ ಕದಿಯಕ್ಕೆ ಸ್ಕೆಚ್ ಆಗ್ತಾನೆ.
ಬಸ್ಸು ಅಣ್ಣ ಅಣ್ಣ ಅದೇ ಅದೇ ಎತ್ ಕಡೆ.
ಏನ್ ಗುರು ಟೈಟನ್ನು ಯಾವ್ದು ಸರ್ ಇದಾ ಸರ್?
ಹಾಂ
ಇದು 20,000.
ಹುಷಾರು, ಮೆಟ್ನ ಹೊಡಿತಾನೆ.
ನೋಡಿ, ನನ್ನ ಫ್ರೆಂಡ್ ಥರನೇ ನಾನು ನೋಡೋಕ್ಕೆ ಒಂದು ಸೇಮ್ ditto.
ಹುಷಾರು, ಕಟ್ಟಾಗಿ ಹೊಡಿತಾರೆ.
DevOps engineer part time ಈ ಥರ ಮಾಡ್ತಾ ಇದ್ದಾನೆ ಅಂತ ಗೀತಕ್ಕಂಗೆ ಗೊತ್ತಾದ್ರೆ ಬೇಜಾರಾಗಲ್ಲ ಅವರು.
12 ಎಡ್ಜ್
ಯಾವ್ದು ಬೇಕು ಸರ್, ಯಾವ್ದು ಬೇಕು ಹೇಳಿ?
ಇದು ನೋಡಿ, ಎಡ್ಜ್ ಎಷ್ಟು ಸ್ಲಿಮ್ ಇದೆ ನೋಡಿ.
ಇದಾ?
ಇದು ಇದು ಎಷ್ಟು ಇದು?
ಇದು ಕೊಡ್ಸರ್ ಅವರೇ ಬೈತಾರೆ ಸರ್, ಯಾಕೆ ಇಷ್ಟು ಕಾಸ್ಟ್ಲಿ ಇದು. ಫೈನಲಿ ನಮ್ದು ವಾಚ್ ಶಾಪಿಂಗ್ ಆಯಿತು.
ಏನೋ ಕಾಣಿಸ್ತಾನೆ ಇಲ್ಲಲ್ಲ. ಓ, ಉಲ್ಟಾ ಇಟ್ಕೊಂಡ್ಯಾ?
ಫ್ರೆಂಡ್ಸ್, ನಾನು ಈ ಅನ್ಎಜುಕೇಟೆಡ್ ಜೊತೆಲೇ ಇರ್ತೀನಿ, ಬಟ್ ನನ್ನ ಫ್ರೆಂಡು ಜಪಾನ್ ರಿಟರ್ನು, ಅವನಿಗೆಲ್ಲ ಗೊತ್ತಾಗುತ್ತೆ.
ಬರಬಾರ್ದು, ಕರೆಕ್ಟು.
ಕ್ಯಾಶ್ ವಾಚ್ ತೊಗೊಂಡಿದ್ದಾನೆ ಅವ್ರ ಡ್ಯಾಡಿಗೆ.
ಹುಷಾರು, ಕರೆಕ್ಟಾಗಿ ಇಟ್ಕೊ. ಲೇ, ಇವ್ರು ದಿವಸ ಯಾರೋ ಹುಡುಗಿ ವಿಡಿಯೋ ಮಾಡ್ತೀರ ಅಂತ ಇಟ್ಕೊಬಿಟ್ರೆ ನಾನು ಕಿತ್ತರ್ಕೊಂಡು ನೋಡ್ತೀನಿ ಕ್ಯಾಶ್ ಹೋದ್ರೆ.
ನೋಡಿ ಫ್ರೆಂಡ್ಸ್, ಹೆಂಗೆಲ್ಲ ಅಂತ ಲಾಗ್ ಮಾಡ್ತಾ ಇದ್ರೆ, ಹುಡುಗಿ ವಿಡಿಯೋ ನೋಡ್ತಾ ಮಾಡ್ತೀನಿ ಅಂತ. ಈಗ ನಾವು ಬಟ್ಟೆ ತೊಗೊಳಕ್ ಹೋಗ್ತಾ ಇದೀವಿ ನನ್ನ ಫ್ರೆಂಡ್ಗೆ, ಎದುರುಗಡೆ ಬಟ್ಟೆ ಶಾಪ್ಗೆ. ನೋಡಿ ಬಟ್ಟೆ ಶಾಪ್ ಹೆಸರು.
ಬಟ್ ಎಲ್ಲ ದೊಡ್ಡ ಸೈಜ್ ಸಿಗುತ್ತೆ, ನನ್ನ ಸೈಜ್ ಸಿಗಲ್ಲ.
ಬಟ್ ಎಲ್ಲ ದೊಡ್ಡ ಸೈಜ್ ಸಿಗುತ್ತಂತ ಅವನಿಗೆ, ಪಾಪ ಇವನಿಗೆ ದೊಡ್ಡ ಸೈಜ್.
ನನ್ನ ಸೈಜ್ ಇಲ್ಲ.
ನೀ ತಗೊಂಡು ನಂಗೆ ಕೊಡು.
ಆಯ್ತಾ? ಓಕೆ.
ಅದು ನೋಡ್ಸಿ, ಇವ್ನು ಮದುವೆ ಆಗಿದ್ದಾನೆ, ಇವನಿಗೆ ನಾವು ನೆಪ ಹೇಳಿ ಹೊರ ಕರ್ಕೊ ಬರ್ತೀವಿ ಈ ಥರ ವಾಚ್ ತೊಗೊಳಕ್ಕೆ, ಬಟ್ಟೆ ತೊಗೊಳಕ್ಕೆ ಅಂತ. ಇಲ್ಲಾಂದ್ರೆ ಅವನಿಗೆ ಬಿಡಲ್ಲ ಪಾಪ.
ಕ್ಯಾಶು ಎಲ್ಲ ಕಡೆ ವ್ಯಾರಂಟಿ ಹೆಂಗೆ ಇದು ಮಾಡೋದು? ಅಲ್ಲ, ಶಾಪ್ ಟೈಟನ್ ಡೆಡಿಕೇಟೆಡ್ ಶಾಪ್ ಇರುತ್ತೆ.
ಹಾಂ,
ಫ್ರೆಂಡ್ಸ್, ಏನು ಗೊತ್ತಾ, 5,000 ಕೊಟ್ಬಿಟ್ಟ, ಈಗ ಚಿಂತೆ ಸ್ಟಾರ್ಟ್ ಆಗಿದೆ ಅವನಿಗೆ.
ಇಲ್ಲ, ಹಂಪಿನಗರ ಫೋರ್ತ್ ಮೇನ್ಗೆ ಬರ್ಬೇಕು ಸರ್ವಿಸಿಂಗ್.
ಸರ್ವಿಸ್ ಚಿಂತೆ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್ ಇವನಿಗೆ. ಈಗ
ಪಪ್ಪ ಫೋನ್ ಮಾಡಿ ವಾಚ್ ನಡೀತಿಲ್ಲ ಅಂದ್ರೆ ಫೋನ್ ಮಾಡಿ ಹೇಳಿ ಬೆಂಗಳೂರಿಗೆ ಬರ್ರಿ ಫೋರ್ತ್ ಕ್ಲಾಸ್ ಅಂತಂದ್ರೆ.
ಹಂಗೆ ಮಾಡು, ಗೀತಕ್ಕ ಫಸ್ಟ್ ರೆಡಿ ಇರ್ತಾರೆ, ಹೋಗೋಣ ನೋಡ್ರಿ.
3,000 ರೂಪಾಯಿ ಸರ್ವಿಸಿಂಗ್ ನಮ್ಮಮ್ಮ 15,000 ರೂಪಾಯಿ ಕಿತ್ಕೊಂಡು ಹೋಗ್ತಾರೆ.
ಸರ್ ಬ್ಯೂಟಿಫುಲ್ ಶಾಪಿಂಗ್. ನಾವು ಟೀ ಕುಡಿಯೋಕೆ ಬಂದಿದ್ದೀವಿ. Tea is mandatory. ಹಾಂ, ಟಿಫನ್ನಾ?
ಡಿಫೆಂಡ್ರ್ ಎಲ್ಲ ಕಲ್ತ್ಬಿಟ್ಟಾನೆ, ಅದೆಲ್ಲ ಕಲ್ತ್ಬಿಟ್ಟಾನೆ
ಡಿಫೆಂಡ್ರು ಲೇ, ನನ್ನ ಜೊತೆ ಇದ್ದಾಗ ಸ್ವಿಫ್ಟು ಇಂಡಿಕಾ ಅಂತಿದ್ದೆ, ಇವಾಗ ಡಿಫೆಂಡ್ರ್ ಅಂತೇನು ಗಾಯ್ಸ್.
ಡಿಫೆಂಡ್ರ್.
ಈ ಥರ ಡಿಫೆಂಡ್ರ್ ಕಾಣಿಸುತ್ತೆ ಕಣ್ಣಿಗೆ ಇವನಿಗೆ.
ಅನ್ನಕ್ಕೇನು ಗುರು ಪಾರ್ಸನ್ ಹೇಳ್ತೀವಿ, ಅನ್ನೋದ್ರಲ್ಲಿ ಏನಿದೆ ದುಡ್ಡು.
ನಂಗೆ ಟೀ ಕೊಟ್ಟಿಲ್ಲ ಅನ್ಕೋ, ಇವಾಗ ಲಾಗಲ್ಲಿ ಹಾಕ್ಬಿಡ್ತೀನಿ. ಹಾಂ, ಒಳ್ಳೆ ಫ್ರೆಂಡ್ಸ್ ಇವನು, ಒಳ್ಳೆಯವನು.
ಇದು ಎಷ್ಟು ಖಾಲಿ ಇದೆ.
ಇವತ್ತಿದು ಮೂರನೇ ಟೀನೋ ನಾಲ್ಕನೇ ಟೀನೋ ಗೊತ್ತಿಲ್ಲ ನನಗೆ. ಯಾರು ಟೀ ಅಂದರೆ ಸಾಕು ಓಡೋಗ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಈಗ ಬಾಯ್ ಹೇಳೋ ಟೈಮ್ ಬಂತು ಈ ಮನೆಗೆ. ಬಾಯ್ ಕಣೋ. ನನ್ನ ಫ್ರೆಂಡ್ ಊರಿಗೆ ಹೋಗ್ತಾ ಇದ್ದಾನೆ ಇವತ್ತು. ಇನ್ನು ಹೋದರೆ ಒಂದು ವಾರ ಬರಲ್ಲ ಅಂತ ಇವನು. ವಾಪಸ್ ಯಾವಾಗ ಬರ್ತೀವಿ ಅಂತ ಕೇಳಿದ್ರೆ ಒಂದು ಒಳ್ಳೆ ಕೆಟ್ಟದಾಗ ರೀಸನ್ ಹೇಳ್ದ. ಅದು ಹೇಳಿದ್ರೆ ಇವ್ರ ಅಮ್ಮ ಕಮೆಂಟ್ ಮಾಡಿಬಿಟ್ಟು ಎಲ್ಲ ಇಟ್ಕೊಬಿಡ್ತಾರೆ ಅವನ್ನ. ಸೊ ಅದು ಹೇಳಲ್ಲ ನಾನು. Will take a leave ನಾವು ಫ್ರಮ್ here. ಹೋಗ್ತಾ ಇದ್ದೀನಿ ನಾನು ಈ ಮನೆ ಬಿಟ್ಟು. ಈ ಜಾಕೆಟ್ ಹಾಕೊಂಡು ಹೋಗ್ತೀಯಾ ನೀನು? ಓಯ್, ಈ ಜಾಕೆಟ್ ಹಾಕೊಂಡು ಹೋಗ್ತೀಯಾ?
ಇಲ್ಲಪ್ಪ, ನನಗೆ ಜಾಕೆಟ್ ಹಾಕೊಂಡು ಹೋಗ್ತೀನಿ.
ನನಗೆ ಇದಂಗಾರೆ ಫ್ರೆಂಡ್ಸ್, ಈ ಥರ ಯಾವ್ದು ಸಿಗುತ್ತೋ ಅದನ್ನ ಹಾಕೋಬೇಕು. ಮುಂಚೆ ನಾವೇನೊಂದು ಹಾಕೋತಿದ್ದೆ, ಬಟ್ ಅವ್ನು ಮದುವೆ ಆಗಿಬಿಟ್ಟಿದ್ದಾನೆ. ನಾವು ಏನು ಮಾಡ್ತಾಯಿದ್ದೀವಿ, ನಾವು ಊಟ ಮಾಡಿದ್ವೋ ಇಲ್ಲೋ, ಹಾಂ, ನಾವು ಊಟ ಮಾಡಿದ್ವೋ ಇಲ್ಲ ಎಲ್ಲ ಹೇಳ್ಬೇಕು ಅವನಿಗೆ.
ಯಾರು ಅಷ್ಟು ಕರೆಕ್ಟಾಗಿ ಆ್ಯಂಗಲ್ ಹಿಡಿತೀರಾ? ಹ್ಞೂ, ನಮ್ಮ ಮಗ.
ಹಾಂ, ವೀಕೆಂಡ್ ಬಂದರೆ ಸಾಕು ನಮ್ಮ ಕಾಟ ಕೊಡ್ತಾನೆ. ವೀಕೆಂಡಲ್ಲಿ ಆಫೀಸಾಗಿ ಕಸ ಕೊಡ್ತಾನೆ.
ಅತ್ತಿಗೆ ಮುಖ ನೋಡಿ ಭಯಲ್ಲ ಅವನಿಗೆ ನಾನು.
ಹಾಂ,
ಅತ್ತಿಗೆ ಮುಖ ನೋಡಿ ಅವ್ನಿಗೆ ಭಯಲ್ಲ, ಬೈಬೇಕನ್ಸುತ್ತೆ.
ಹೌದು ಫ್ರೆಂಡ್ಸ್. ಹಾಂ, ಅಷ್ಟೇ. Bye, good night.